ಎಲ್ಲರಿಗೂ ನಮಸ್ಕಾರಗಳು. 6th standard ಪಾಠ 10 ಐಕ್ಯಗಾನ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ಹಾಡುವುದನ್ನು ಕಲಿಯೋಣ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳಲಿದ್ದರೂ ಭಾರತ ನಮಗೊಂದೇ. ಹಲವು ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಕೊಡುವ ಕಡಲೊಂದೇ, ಕೂಡುವ ಕಡಲೊಂದೇ. ಇರುಳಿಗೆ ಸಾವಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ. ಅಗಣಿತ ಗ್ರಹಮಂಡಲಗಳ ಚಲನೆಗೆ ಆಕಾಶವೂ ಒಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ಹಲವು ಬಣ್ಣಗಳು ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ನಡೆ ನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ನೆಳಲು ಬೆಳಕುಗಳು ರೆಕ್ಕೆ ಬಿಚ್ಚುತ್ತಾ ಹಾರಾಡುವ ಧ್ವಜ ಒಂದೇ. ಪದಗಳ ಅರ್ಥ: ಅಗಣಿತ, ಅಸಂಖ್ಯ, ಲೆಕ್ಕವಿಲ್ಲದಷ್ಟು, ಇರುಳು, ಕತ್ತಲೆ, ರಾತ್ರಿ, ಗ್ರಹಮಂಡಲ, ಗ್ರಹ ಮತ್ತು ಉಪಗ್ರಹಗಳ ಸಮೂಹ, ಚಿಕ್ಕೆ, ನಕ್ಷತ್ರ, ತಾರೆ, ಬುಡ, ಬೇರು, ತಳ, ಮೂಲ, ಚಾಚು, ಹರಡು, ವಿಸ್ತರಿಸು, ಆರಾಧನೆ, ಪೂಜೆ, ಜ್ಞಾನ, ಐಕ್ಯ, ಒಂದಾಗು, ಸೇರು, ಗಾನ, ಹಾಡು, ನೆಳಲು, ನೆರಳು, ಛಾಯೆ, ಸಾಸಿರ, ಸಾವಿರ, ಸಹಸ್ರ. ಸಾಲುಗಳನ್ನು ಪೂರ್ಣಗೊಳಿಸಿರಿ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ಅಗಣಿತ ಗ್ರಹಮಂಡಲಗಳ ಚಲನೆಗೆ ಆಕಾಶವೂ ಒಂದೇ. ನೂರು ಬಗೆಯ ಆರಾಧನೆ ಇದ್ದರೂ ದೇವರು ಎಲ್ಲರಿಗೊಂದೇ. ನಡೆನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನ ಒಂದೇ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಐಕ್ಯಗಾನ ಪದ್ಯದಲ್ಲಿ ಮರದ ಕೊಂಬೆ ಹಾಗೂ ಬುಡ ಏನೇನು ಸಂಕೇತಿಸುತ್ತದೆ? ಐಕ್ಯಗಾನ ಪದ್ಯದಲ್ಲಿ ಮರದ ಗೊಂಬೆ ಹಾಗೂ ಬುಡ ನಾವೆಲ್ಲ ಭಾರತೀಯರು ಒಂದೇ ಎಂಬುದನ್ನು ಸಂಕೇತಿಸುತ್ತದೆ. ಐಕ್ಯಗಾನ ಪದದಲ್ಲಿ ಹಸುಗಳು ಬಣ್ಣ ಹಾಗೂ ಹಾಲಿನ ಬಿಳುಪು ಏನೇನು ಧ್ವನಿಸುತ್ತವೆ? ಐಕ್ಯಗಾನ ಪದದಲ್ಲಿ ಹಸುಗಳ ಬಣ್ಣದಲ್ಲಿ ವೈವಿಧ್ಯತೆ ಇದ್ದರೂ ಹಾಲಿನ ಬಿಳುಪು ಒಂದೇ ಆಗಿರುವಂತೆ ಭಾರತದಲ್ಲಿ ವಿವಿಧ ಜಾತಿ ಧರ್ಮದ ಜನರಿದ್ದರೂ ಎಲ್ಲರೂ ಭಾರತೀಯರು ಎಂದು ಧ್ವನಿಸುತ್ತದೆ. ಐಕ್ಯಗಾನ ಪದದಲ್ಲಿ ಹಸುಗಳ ಬಣ್ಣದಲ್ಲಿ ವೈವಿಧ್ಯತೆ ಇದ್ದರೂ ಹಾಲಿನ ಬಿಳುಪು ಒಂದೇ ಆಗಿರುವಂತೆ ಭಾರತದಲ್ಲಿ ವಿವಿಧ ಜಾತಿ ಧರ್ಮದ ಜನರಿದ್ದರೂ ಎಲ್ಲರೂ ಭಾರತೀಯರು ಎಂದು ಧ್ವನಿಸುತ್ತದೆ. ಹಾರಾಡುವ ಧ್ವಜ ಯಾವುದರ ಸಂಕೇತವಾಗಿದೆ? ಹಾರಾಡುವ ಧ್ವಜ ನೆಳಲು ಬೆಳಕುಗಳ ಸಂಕೇತವಾಗಿದೆ. ಐಕ್ಯಗಾನ ಕವನದ ಆಕರ ಗ್ರಂಥ ಯಾವುದು? ಐಕ್ಯಗಾನ ಕವನದ ಆಕರ ಗ್ರಂಥ ಪ್ರೀತಿ ಇಲ್ಲದ ಮೇಲೆ. 2-3 ವಾಕ್ಯದಲ್ಲಿ ಬರೆಯಿರಿ. ಅನೇಕತೆಯಲ್ಲಿ ಏಕತೆಯನ್ನು ಮರ ಮತ್ತು ನದಿಗಳು ಹೇಗೆ ತಿಳಿಸುತ್ತವೆ? ಹಲವು ಕೊಂಬೆಗಳು ಮರದಲ್ಲಿ ಚಾಚಿಕೊಂಡಿದ್ದರೂ ಸಹ ಆ ಮರಕ್ಕೆ ಇರುವ ಬುಡ ಒಂದೇ. ಅದೇ ರೀತಿ ಸಾವಿರ ನದಿಗಳು ಹೇಗೆ ಹರಿದರೂ ಅವು ಒಂದೇ ಕಡಲಿನಲ್ಲಿ ಸೇರುತ್ತವೆ ಎಂಬುದು ಅನೇಕತೆಯಲ್ಲಿ ಏಕತೆಯನ್ನು ಮರ ಮತ್ತು ನದಿಗಳು ತಿಳಿಸುತ್ತವೆ. ಇರುಳಿಗೆ ಸಾವಿರ ಚಿಕ್ಕೆಗಳಿದ್ದರೂ ಹಗಲಿಗೆ ರವಿ ಒಂದೇ ಎನ್ನುವಲ್ಲಿ ವ್ಯಕ್ತವಾಗಿರುವ ಕವಿಯ ಭಾವನೆಗಳೇನು?
ಇರುಳಿನಲ್ಲಿ ಆ ಚಂದದ ಆಕಾಶದಲ್ಲಿ ಸಾವಿರಾರು ಚಿಕ್ಕೆಗಳು ಮಿನುಗುತ್ತವೆ. ಆದರೆ ಹಗಲಿನಲ್ಲಿ ರವಿ ಒಬ್ಬನೇ ಬೆಳಕನ್ನು ನೀಡುವಂತೆ ವೈವಿಧ್ಯತೆ ಹೊಂದಿದವರಿಗೆ ಭಾರತ ಒಂದೇ ಆಸರೆಯಾಗಿದೆ ಎಂಬ ಕವಿಯ ಭಾವನೆ ಇಲ್ಲಿ ವ್ಯಕ್ತವಾಗಿದೆ. ಭಾರತೀಯರು ಧರ್ಮಾಚರಣೆ ಹಾಗೂ ವೇಷಭೂಷಣಗಳು ಭಿನ್ನವಾಗಿದ್ದರೂ ಭಾವ ಒಂದೇ ಎಂಬುದಕ್ಕೆ ಕವಿ ಯಾವ ನಿದರ್ಶನಗಳನ್ನು ನೀಡಿದ್ದಾರೆ? ಭಾರತದಲ್ಲಿ ಜಾತಿ, ಧರ್ಮ, ಮತಗಳು ಬೇರೆ ಬೇರೆಯಾಗಿವೆ. ಅವರಿಗೆ 100 ಬಗೆಯ ಆರಾಧನೆಗಳಿದ್ದರೂ ದೇವರು ಎಲ್ಲ ಮತ ಧರ್ಮದವರಿಗೂ ಒಬ್ಬನೇ. ಅದೇ ರೀತಿ ವೇಷಭೂಷಣಗಳು ಭಿನ್ನವಾಗಿವೆ, ಆದರೆ ಎಲ್ಲರಲ್ಲೂ ಮೂಡುವ ಭಾವನೆಗಳೊಂದೇ. ಹಲವು ಬಣ್ಣಗಳು ಕೂಡುವ ಹಾಲಿನ ಬಿಳುಪು ಒಂದೇ ಆಗಿದೆ ಎಂದು ಕವಿಯು ವಿವಿಧ ನಿದರ್ಶನಗಳನ್ನು ನೀಡುತ್ತಾರೆ. 8-10 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಐಕ್ಯಗಾನ ಪದ್ಯದಲ್ಲಿ ಕವಿ ನೀಡಿರುವ ಸಂದೇಶವೇನು? ಇಂಥ ಪುಣ್ಯಭೂಮಿಯಲ್ಲಿ ಜನಿಸಿದ ನಾವು ಜಾತಿ, ಧರ್ಮ, ಪಂಗಡ, ಪ್ರದೇಶ, ಭಾಷೆ, ನೆಲ, ಜಲಗಳ ವಿಚಾರವಾಗಿ ಪರಸ್ಪರ ದ್ವೇಷ ಕಟ್ಟಿಕೊಳ್ಳದೆ ಪ್ರೀತಿ, ವಿಶ್ವಾಸ, ಗೌರವಗಳನ್ನು ಬೆಳೆಸಿಕೊಂಡು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ. ನಮ್ಮಲ್ಲಿ ಎಷ್ಟೇ ಭೇದಗಳಿದ್ದರೂ ನಾವೆಲ್ಲರೂ ಒಂದೇ, ಭಾರತಾಂಬೆಯ ಮಕ್ಕಳು ಎನ್ನುವ ಐಕ್ಯತೆ ಭಾವ ಬಲವಾದರೆ ದೇಶ ಪ್ರಗತಿಯನ್ನು ಸಾಧಿಸುವಲ್ಲಿ ಸಾಧ್ಯವಾಗುತ್ತದೆ. ಹೀಗಾಗಿ ಕವಿ ಪ್ರಕೃತಿಯ ಹಲವು ನಿದರ್ಶನಗಳ ಮೂಲಕ ಭಾವೈಕ್ಯತೆಯ ಸಂದೇಶವನ್ನು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸಂದರ್ಭದೊಡನೆ ವಿವರಿಸಿ. ಹಲವು ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡ ಒಂದೇ. ಈ ಮಾತನ್ನು ಐಕ್ಯಗಾನ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮರದಲ್ಲಿ ಹಲವಾರು ಕೊಂಬೆಗಳು ಚಾಚಿಕೊಂಡರೂ ಅವೆಲ್ಲದಕ್ಕೂ ಬುಡ ಒಂದೇ. ಹಾಗೆ ವಿವಿಧ ಭಾಷೆ, ವೇಷಗಳು, ಜನರಿದ್ದರೂ ಭಾರತೀಯರೆಲ್ಲರೂ ಒಂದೇ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಹಲವು ಬಣ್ಣಗಳು ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ. ಈ ಮಾತನ್ನು ಐಕ್ಯಗಾನ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹಸುಗಳು ಬಣ್ಣಗಳು ಬೇರೆ ಬೇರೆಯಾಗಿದ್ದರೂ ಎಲ್ಲ ಹಸುಗಳು ಕೊಡುವ ಹಾಲಿನ ಬಿಳುಪು ಒಂದೇ. ಹಾಗೆ ಬೇರೆ ಬೇರೆ ಜಾತಿಯ ಧರ್ಮದ ಜನರಿದ್ದರೂ ಭಾರತೀಯರೆಲ್ಲರೂ ಒಂದೇ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ನೆಳಲು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತಾ ಹಾರಾಡುವ ಧ್ವಜ ಒಂದೇ. ಈ ಮಾತನ್ನು ಐಕ್ಯಗಾನ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬೆಳಳು ಬೆಳಕುಗಳು ರೆಕ್ಕೆಯ ಬಿಚ್ಚಿ ಹಾರಾಡುವ ಧ್ವಜ ಭಾರತೀಯರೆಲ್ಲರಿಗೂ ಒಂದೇ ಆಗಿದೆ. ಹಾಗೆಯೇ ನಡೆ ನುಡಿಗಳು ಎಷ್ಟೇ ಭೇದವಿದ್ದರೂ ಭಾರತದಲ್ಲಿ ಬದುಕುವ ಜನ ಒಂದೇ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಇನ್ನು ಐಕ್ಯಗಾನ ಪದ್ಯದಲ್ಲಿ ವಿವಿಧತೆ ಹಾಗೂ ಏಕತೆಯ ಸಂಕೇತಿಸಿರುವ ಅಂಶಗಳನ್ನು ಪಟ್ಟಿ ಮಾಡಿ. ವಿವಿಧತೆ ಅಂದರೆ ಹಸುಗಳು, ಏಕತೆ ಅಂದರೆ ಹಾಲು. ವಿವಿಧತೆಯಲ್ಲಿ ನಡೆನುಡಿ, ಬದುಕು, ನೆಳಲು ಬೆಳಕು, ಧ್ವಜ, ಆರಾಧನೆ, ದೇವರು, ನದಿಗಳು, ಕಡಲು, ಚಿಕ್ಕೆಗಳು, ರವಿ, ಗ್ರಹಮಂಡಲ, ಆಕಾಶ. ಇನ್ನು ಸಮಾನಾರ್ಥಕ ಪದ: ಮರ, ಗಿಡ, ವೃಕ್ಷ, ನಕ್ಷತ್ರ, ತಾರೆ, ಚಿಕ್ಕೆ, ರವಿ, ಸೂರ್ಯ, ದಿನಕರ, ಕಡಲು, ಸಮುದ್ರ, ಸಾಗರ, ಇರುಳು, ರಾತ್ರಿ, ಮೀನ್ಸ್ ರಾತ್ರಿ ತಮ. ವಿರುದ್ಧಾರ್ಥಕ ಪದ ಹಗಲು ರಾತ್ರಿ, ಭೇದ ಅಭೇದ, ನೆಳಲು ಬಿಸಿಲು, ಹಲವು ಕೆಲವು. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ನಾವೆಲ್ಲರೂ ಶಾಲೆಯಲ್ಲಿ ನಾವೆಲ್ಲರೂ ಕೂಡಿ ಅಭ್ಯಾಸ ಮಾಡುತ್ತೇವೆ. ಅಗಣಿತ. ಆಕಾಶದಲ್ಲಿ ಅಗಣಿತ ನಕ್ಷತ್ರಗಳಿವೆ. ನಡೆನುಡಿ, ನಮ್ಮ ನಡೆನುಡಿ ಒಳ್ಳೆಯದಾಗಿರಬೇಕು. ಆರಾಧನೆ, ನಾವು ದೇವರ ಆರಾಧನೆ ಮಾಡಬೇಕು. ಬಿಡಿಸಿ ಬರೆಯಿರಿ. ದೇಶದೊಳಲಿದ್ದರು, ದೇಶದೊಳ ಪ್ಲಸ್ ಎಲ್ಲಿದ್ದರು. ನಮಗೊಂದು, ನಮಗೂ ಪ್ಲಸ್ ಒಂದೇ. ಕಡಲೊಂದು, ಕಡಲು ಪ್ಲಸ್ ಒಂದೇ. ಚಿಕ್ಕೆಗಳಿದ್ದರು, ಚಿಕ್ಕೆಗಳು ಪ್ಲಸ್ ಇದ್ದರು. ಬಿಳುಪೊಂದೇ, ಬಿಳುಪು ಪ್ಲಸ್ ಒಂದೇ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.